ಕ್ರೀಡೆಯಿಂದ ಸೌಹಾರ್ದತೆ ಬೆಳೆದು ದ್ವೇಷ ದೂರವಾಗಲಿ ಅಂತ ಸಿದ್ದಾಪುರ ಪೊಲೀಸ್ ಠಾಣಾಧಿಕಾರಿ ಎಸ್ಐ ರಾಘವೇಂದ್ರ ಪಿಜಿ ಅಭಿಪ್ರಾಯಪಟ್ಟಿದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಲುಗುಂದ ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿ ಸಂಘ, ಭಗವತಿ ಯೂತ್ ಕ್ಲಬ್ ಮತ್ತು ಕೊಡಗು ಜಿಲ್ಲಾ ಫುಟ್ಬಾಲ್ ಅಸೋಸಿಯೇಷನ್ ಇವರ ಸಂಯುಕ್ತಾಶ್ರಯದಲ್ಲಿ ಹಾಲುಗುಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಭಗವತಿ ಫುಟ್ಬಾಲ್ ಕಪ್ ಉದ್ಘಾಟಿಸಿ ಮಾತನಾಡಿದರು. ಕ್ರೀಡೆಯಲ್ಲಿ ಸೋಲು ಗೆಲುವು ಸಾಮಾನ್ಯ. ಕ್ರೀಡೆಯಲ್ಲಿ ಯಾರೂ ಕೂಡ ದ್ವೇಷ ಬೆಳೆಸಬಾರದು. ಸೌಹಾರ್ದತೆಯಿಂದ ಎಲ್ಲರೂ ಪಾಲ್ಗೊಳ್ಳುವಂತಾಗಬೇಕು. ಅಹಿತಕರ ಘಟನೆಗಳು ನಡೆಯದಂತೆ ನಾವು ಕ್ರೀಡೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಸಿದ್ದಾಪುರ ಠಾಣಾಧಿಕಾರಿ ಪಿಜಿ ರಾಘವೇಂದ್ರ ಅಭಿಪ್ರಾಯಪಟ್ಟರು.
ಚೆನ್ನಾಗಿ ಆಡಬೇಕು. ಆಟವನ್ನ ಆಟದ ಥರ ಆಡಿ, ಯಾವುದೇ ದ್ವೇಷ ಬೇಡ, ಯಾವುದೇ ಗಲಭೆ ಬೇಡ, ಯಾವುದೇ ಗಲಾಟೆ ಬೇಡ. ಚೆನ್ನಾಗಿ ಆಡಿ ಒಂದು ಈ ಕ್ರೀಡೆನ ಒಂದು ರಾಷ್ಟ್ರ ಮಟ್ಟ ರಾಷ್ಟ್ರ ಮಟ್ಟಕ್ಕೆ ಕರ್ಕೊಂಡು ಹೋಗಿ ಅಂತ ನಾನು ಬಯಸ್ತೇನೆ ಎಲ್ರಿಗೂ ಕೂಡ. ಮತ್ತೆ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅಂತ ಶ್ರೀಕೃಷ್ಣ ಅವ್ರು ಹೇಳಿದ್ದಾರೆ. ಏನಂತ? ಕರ್ಮನ್ ನೀನ್ ಮಾಡಪ್ಪ, ಪ್ರತಿಫಲ ನನಗೆ ಬಿಡು ಅಂತ. ಅಂದ್ರೆ ನಿಮ್ ಕರ್ಮ ಏನು, ಆಡೋದು, ಕಾನ್ಸಂಟ್ರೇಟ್ ಕಾನ್ಸಂಟ್ರೇಷನ್ ಕೊಟ್ಟು ಆಡಿ ಅದ ಕಪ್ನ ಗೆಲ್ಲಿ. ಒಂದು ನಾವು ಎಷ್ಟು ಕಾನ್ಸಂಟ್ರೇಷನ್ ಕೊಟ್ಟು ಆಡ್ತೀವಲ್ವಾ, ಅವಾಗ ತಾನೇ ತಾನೇ ಅದನ್ನ ನಮ್ ಗೆಲುವು ಒಂದು ಬರುತ್ತೆ. ಹಾಗೆ ಎಲ್ಲರೂ ಕಷ್ಟಪಟ್ಟು ಆಡಿ ಒಂದು ಚೆನ್ನಾಗಿ ಒಂದು ಕಪ್ನ ಗೆದ್ದಿರಿ, ಆಟವನ್ನ ಆಟ ತರ ಆಡಿ ಅಂತಂದ ಎಲ್ಲರೂ ಬಯಸ್ತಾ, ಒಂದು ಕ್ರೀಡೆ ಬರೇ ದೈಹಿಕವಾಗಿ ಅಷ್ಟೇ ಆಗಲ್ಲ, ಉಪಯೋಗ ಇಲ್ಲ. ಹಾಗೆ ಒಂದು ನಮ್ಮ ಕಾನ್ಸಂಟ್ರೇಷನ್ ನಮ್ಮ ಕಾನ್ಸಂಟ್ರೇಷನ್ ಜಾಸ್ತಿ ಬೆಳೆಯುತ್ತೆ, ಹಾಗೆ ದೈಹಿಕವಾಗಿ ಸದ್ ಸದೃಢವಾಗ್ತೀವಿ. ಎಲ್ಲರೂ ಚೆನ್ನಾಗಿ ಆಡಿ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಆಲ್ the best ಅಂತ ಹೇಳ್ತಾ ನನ್ನ ಮಾತು.
ಉದ್ಘಾಟನೆಯ ಪಂದ್ಯವು ವೈಷ್ಣವಿ ಯುವಕ ಸಂಘ ಮರಗೋಡು ಎ ಮತ್ತು ಚೌಡೇಶ್ವರಿ ಅಮ್ಮತ್ತಿ ತಂಡಗಳ ನಡುವೆ ನಡೆದ ಪಂದ್ಯದಲ್ಲಿ ಮೂರು ಎರಡು ಗೋಲುಗಳ ಅಂತರದಿಂದ ವೈಷ್ಣವಿ ತಂಡ ಗೆಲುವು ಸಾಧಿಸಿತು. ಎರಡನೇ ಪಂದ್ಯದಲ್ಲಿ ಚಾಮುಂಡಿ ಎಫ್ಸಿ ಒಂಟಿಯಂಗಡಿ ಮತ್ತು ಸ್ಕಿಪ್ಪರ್ಸ್ ಎಫ್ಸಿ ಪೊನ್ನಂಪೇಟೆ ತಂಡಗಳ ನಡುವೆ ನಡೆದ ಪಂದ್ಯದಲ್ಲಿ ಒಂಟಿಯಂಗಡಿ ತಂಡವು ಐದು ಒಂದು ಗೋಲುಗಳ ಅಂತರದಿಂದ ಗೆಲುವು ಪಡೆಯಿತು. ಮೂರನೇ ಪಂದ್ಯವು ಕ್ಯಾಪ್ಟನ್ಸ್ ಲೆವೆನ್ ಪಾಲಿಬೆಟ್ಟ ಹಾಗೂ ಆಕ್ಸ್ಫರ್ಡ್ ಎಫ್ಸಿ ವಿರಾಜಪೇಟೆ ತಂಡಗಳ ನಡುವಿನ ಪಂದ್ಯದಲ್ಲಿ ಐದು ಸೊನ್ನೆ ಗೋಲುಗಳ ಅಂತರದಿಂದ ಕ್ಯಾಪ್ಟನ್ಸ್ ಇಲೆವೆನ್ ತಂಡ ಗೆಲುವು ಸಾಧಿಸಿತು. ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಹಾಲುಗುಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಳೆಯ ವಿದ್ಯಾರ್ಥಿ ಸಂಘದ ಗೌರವಾಧ್ಯಕ್ಷ ಮೇಕೇರಿರ ವಿಜಯ್ ಪುಣಚ ವಹಿಸಿದ್ರು. ಈ ಸಂದರ್ಭ ವೇದಿಕೆಯಲ್ಲಿ ಹಾಲುಗುಂದ ಗ್ರಾಮ ಪಂಚಾಯಿತಿ ಪ್ರಭಾರ ಅಭಿವೃದ್ಧಿ ಅಧಿಕಾರಿ ಉಜ್ಮಾ ಜಬೀನ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಆಮೀನಾ ಎಂಎಸ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಸೀತಮ್ಮ ವೈಬಿ, ಚೆಲ್ಲಿಯಂಡ ತಾಯಮ್ಮ, ಊರ ತಕ್ಕರಾದ ಎಂಎಂ ನಾಣಯ್ಯ ಹಾಗೂ ಶಾಲಾ ಮುಖ್ಯೋಪಾಧ್ಯಾಯರು ಪಾಲ್ಗೊಂಡಿದ್ದರು.
ಇದ್ದಾರೆ. ಮೊದಲನೆಯದಾಗಿ ಚೌಡೇಶ್ವರಿ ಎಫ್ಸಿ ಅಮ್ಮತ್ತಿ.
Vaishnavi F C Maragodu.
ಹಾಗೂ ಗ್ರಾಮಸ್ಥರು ಮತ್ತು ಹಳೆಯ ವಿದ್ಯಾರ್ಥಿಗಳ ಸಂಘ ಹಾಲುಗುಂದ ಇವರ ಆಶ್ರಯದಲ್ಲಿ ನಡೆಯುತ್ತಿರುವ ಭಗವತಿ ಕಪ್ ಏಳು ಜನರ ಮುಕ್ತ ಫುಟ್ಬಾಲ್ ಪಂದ್ಯಾಟದ ಉದ್ಘಾಟನಾ ಸಮಾರಂಭ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ನಮ್ಮ ಗ್ರಾಮದವರೇ ಆದ ಮೇಕೆರಿರ ವಿಜಯ್ ಪೂಣಚ್ಚ, ಗೌರವ ಅಧ್ಯಕ್ಷರು ಹಾಗೂ ಮಾರ್ಗದರ್ಶಕರು, ಹಳೆಯ ವಿದ್ಯಾರ್ಥಿಗಳ ಸಂಘ, ಇವರು ಈ ದಿವಸ ನಮ್ಮ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುತ್ತಾರೆ. ಇವರಿಗೂ ಇವರಿಗೆ ನಾನು ನಮ್ಮ ಸಂಘದ ಪರವಾಗಿಯೂ ಸರ್ವ ಗ್ರಾಮಸ್ಥರ ಪರವಾಗಿಯೂ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸ್ವಾಗತವನ್ನು ಬಯಸುತ್ತಿದ್ದೇನೆ. ಇಂದಿನ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ನಮ್ಮ ಸಿದ್ದಾಪುರ ಠಾಣೆಯ ಠಾಣಾಧಿಕಾರಿಗಳಾದಂತಹ ಶ್ರೀ ರಾಘವೇಂದ್ರ ಅವರು ಇಂದಿನ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಕ್ರೀಡಾಪಟುಗಳೇ ಹಾಗೂ ನನ್ನ ಸಹೋದರ ಸಹೋದರಿಯರು, ಈ ವೇದಿಕೆಯಲ್ಲಿ ಬಂದು ನನಗೆ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳಿದರೆ ನಮ್ಮ ಅಧ್ಯಕ್ಷರು ಹಾಗೂ ನನ್ನ ಹಾಲುಗುಂದ ಹಾಗೂ ಕೊಂಡವೇರಿಯ ನನ್ನ ಸಹೋದರರು ಹಾಗೂ ನನ್ನ ಅಕ್ಕ ತಂಗಿಯರೇ ಕಾರಣ. ಅದರಿಂದ ನಾನು ಹಾಲುಗುಂದ ಗ್ರಾ- ಇದು ಗ್ರಾಮ ಪಂಚಾಯತಿಯ ಎಲ್ಲ ಭಗವತಿ ಸಂಘವು ಯಶಸ್ವಿಯಾಗಿ ಯಶಸ್ವಿಗೊಳ್ಳಲಿ ಅಂತ ಹೇಳ್ಕೊಂಡು ನಾನು ನನ್ನ ಮಾತನ್ನು ಹೇಳ್ತೀನಿ. ಶ್ರೀ ಸಾಂಬೇಶ್ವರಿ.
ಭಗವತಿ ಕಪ್ ಎರಡ್ ಸಾವಿರದ ಇಪ್ಪತ್ಮೂರಕ್ಕೆ ಚಾಲನೆಯನ್ನು ನೀಡಿದ್ದಾರೆ.
ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀ.